Welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಸಡನ್ ಆಗಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಫ್ರೈಡೇ. ಇಲ್ಲಿ ನೋಡಿ, ಎಲ್ಲ ಬಂದು ಕೂತ್ಕೊಂಡಿದ್ದಾರೆ. ಅವರಿಗೆ ಈಗ ಬಾಯಿ ಮುಚ್ಚಿ ಕುತ್ಕೊಳ್ಬೇಕಂತ ಹೇಳಿದ್ದೀನಿ. ಒಂದು ಎರಡು ಮೂರು ಟೇಕ್ ಆಯಿತು. ನಾನು ಮಾತಾಡ್ತಿರ್ಬೇಕಾದ್ರೆ ಮಾತಾಡ್ತಾರೆ. ಸೊ ಹಾಗಾಗಿ ಒಂದು ಎರಡು ಸಲ ಮೂರು ಸಲ ಆಯಿತು ನಾನು ವಿಡಿಯೋ ಶುರುವಿಂದ ಸ್ಟಾರ್ಟ್ ಮಾಡಿ. ಇಲ್ಲಿ ನೋಡಿ, ಸುಮ್ಮನೆ ಇರೋದಿಲ್ಲ. ಇವತ್ತು ರಕ್ಷಿತ್ ಲೆಕ್ಕದಲ್ಲಿ ಪಾರ್ಟಿ ಇದೆ. ಸೊ ನೋಡಿ, ಹಣ ಇದೆ. ಸೊ ಹಾಗಾಗಿ ಅವನ ಲೆಕ್ಕದಲ್ಲಿ ಪಾರ್ಟಿ, ರಕ್ಷಿತ್ನ ಲೆಕ್ಕದ ಪಾರ್ಟಿ. ಲಾವಣ್ಯಂದು ಲಾವಣ್ಯಂದು ರಿಯಾಕ್ಷನ್ ನೋಡಿ, ಲಾವಣ್ಯಂದು ರಿಯಾಕ್ಷನ್. ಅಂದ್ ಪಾರ್ಟಿ ಅವು ಕಾಸು ಬಿಡ್ಸಿ ಆಯನ ಅವು ಪಾರ್ ಈ ಕಾಸಿನ ಪಾರ್ಟಿ ಬಿಡ್ಸಿ, ನಿನ್ನ ಕಾಸಿನ ಪಾರ್ಟಿ.
ಡಬಲ್ ಧಮಕ ಲಾಸ್ಟ್ ತಿಂಗಳ ಈ ತಿಂಗಳ.
ಹಾ, ಪೋಯ್ತು.
Indian currency.
ಅವ ಹಾ. ಹ್ಮ್. ಕನ್ನಡ ಮಾತಾಡಿ, ಕನ್ನಡ. ಹಾ, ಮಾತಾಡಿ.
ಇಂಡಿಯನ್ ಕರೆನ್ಸಿ ಇಪ್ಪತ್ನಾಲ್ಕು ಸಾವಿರ.
ಹ್ಮ್. ಇವತ್ತು ರಕ್ಷಿತ್ ಲೆಕ್ಕದಲ್ಲಿ ಫುಲ್ ಭರ್ಜರಿ ಪಾರ್ಟಿ ಇದೆ ನಮ್ಗೆ ಎಲ್ರಿಗೂ, ಆಯ್ತಾ?
ನಾನು ಭಾವನ ಹತ್ರ ಕೊಡ್ತೇನೆ ಪಾರ್ಟಿ, ಅವ್ರು ಮಾಡ್ತಾರೆ. ದುಡ್ಡು ಕ್ಯಾಶ್ ಅವ್ರು ಕೊಡ್ತಾರೆ, ನಾ ಈ ದುಡ್ಡನ್ನು ಭಾವನಿಗೆ ಕೊಡ್ತೇನೆ.
ಆಯುಷ್, ಕನ್ನಡ ಪಾತಿರ್ಲೆ. ಆಯುಷ್, ಕನ್ನಡ ಪಾತಿರ್ಲೆ.
Nine eight eight two seven three five seven five three four.
ಕಲ್ ತನಿಕ್ ಸಾಲ ಕೊರ್ಪುನಾತ್ ಮಲ್ಲಾತಿ.
ಅಯ್ಯೋ ಬಿಡಿ ಕೊರ್ಲ.
ತುಲಾ ಕುಜಲ್ ಪೂರ ಪೋತುರು ಮೂಲಲ. It means ರಕ್ಷಿತರ ಮಸ್ತ್ ಕಾಸು ಹ್ಮ್.
ಕರಾಚಿ ಕರಾಚಿ.
ಇನ್ನು ಕೂಡ ಆಟ ಆಡ್ತಾ ಇದ್ದಾನೆ ಆಯುಷ್. ಹೋಯ್.
Yes, let's go.
ಇವಾಗ ಹೋಗ್ತಾ ಇದ್ದೇವೆ ಟೆಂಪಲ್ಗೆ. ಆಯುಷ್ ಎಲ್ಲಿ? ಏ ಒಂಜಿ.
ಎಷ್ಟು ಬಿಸಿಲಲ್ಲ?
ಹೌದು, ತುಂಬಾ ಬಿಸಿಲಿದೆ. ಕ್ಲಾಸ್ ಅಲ್ಲಿ ಅವರಿಗೆ ಕೆಲವರು ಮಲಯಾಳ ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ಮಾತಾಡ್ತಾರಲ್ಲ.
ಸ್ಕೂಲ್.
ಅಭಯತೆ ನಾವು. ಸೊ ಕೆಲವು ಫ್ರೆಂಡ್ಸ್ ಇದ್ದಾರೆ ಅವನಿಗೆ ಮಲಯಾಳಮಲ್ಲಿ. ಸೊ ಹಾಗಾಗಿ ಅವನು ಮಲಯಾಳ ಮಾತಾಡ್ಲಿಕ್ಕೆ ಟ್ರೈ ಮಾಡೋದು. ಅವ್ರು ಮಾತಾಡ್ತಾರಲ್ವಾ, ಅಂದ್ರೆ ಕೆಲವು ಮಲಯಾಳ ಮಕ್ಕಳಿಗೆ ಇಂಗ್ಲಿಷ್ ಬರೋದಿಲ್ಲ. ಸೊ ಅವರು ಅದೇ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದಲ್ವಾ, ಹಾಗಾಗಿ ಅವನ ಜೊತೆ ಅದೇ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರೆ. ಅವನು ಅದನ್ನು ಆ, ಅದು ಕೇಳಿ ಅವನೇ ಮಲಯಾಳಿಯಲ್ಲಿ ಮಾತಾಡೋದು. ಅದು ಅವರಿಗೆ ಅರ್ಥ ಆಗ್ಲಿಕ್ಕಿಲ್ಲ. ಅತ್ತೆ ಜೋಜ, ಅತ್ತೆ ಜೋಜ. ಹ್ಮ್.
ಇಂಚಡ.
ಸೊ ನಾವಿವಾಗ ಟೆಂಪಲ್ ಹೋಗ್ತಾ ಇದ್ದೇವೆ.
ಅಲ್ಲ ಅದು ಪುಲಿ ಪುಟ ಪುಲಿ.
ಆ ನಾವು ಫಸ್ಟ್ ಟೈಮ್ ಹೋಗ್ತಿರೋದು ಆ ಟೆಂಪಲ್ಗೆ, ಮನಮದಲ್ಲಿ.
ಹಾ, ನಾನು ಉಂಟು.
ಆ, ನೋಡ್ಬೇಕು ಹೇಗಿರುತ್ತೆ ಅಂತ. ಒಂದು ಇನ್ನೊಂದೇನಂದ್ರೆ, ನಾವು ದೇವಸ್ಥಾನಕ್ಕೆ ಇವಾಗ ಹೋಗ್ತಿದ್ದೀವಲ್ವಾ, ಅಲ್ಲಿ ನಂಗೆ ವಿಡಿಯೋ ಮಾಡಕ್ಕಾಗಲ್ಲ. ಯಾಕಂದ್ರೆ ಆ ಆ ಟೆಂಪಲ್ ಅಂದ್ರೆ ಅಂದ್ರೆ ತೋರಿಸ್ಲಿಕ್ಕೆ ಅಲೌಡ್ ಇಲ್ಲ ಅಲ್ಲಿ ವಿಡಿಯೋಸ್ ಮಾಡೋದು.
ಹಾ, ಅಲ್ಲಿ ವಿಡಿಯೋಸ್ ಎಲ್ಲ ಹೊಡಿ.
ಸೊ ಅದಕ್ಕೋಸ್ಕರ ನಾನು ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ. ಟೆಂಪಲ್ ಇದು.
ಸರಿ.
ಹ್ಮ್.
ಇನ್ನು ದೇವಸ್ಥಾನದ ಊಟ ಆಗಿ ನಾವು ಬಂದಿದ್ವಿ ಹೊರಗಡೆ. ತುಂಬ ಟೇಸ್ಟಿಯಾಗಿತ್ತು ಟೆಂಪಲ್ ಊಟ. ನಿಮ್ಗೆ ಗೊತ್ತೇ ಇದೆ, ಎಲ್ಲಿ ಟೆಂಪಲಲ್ಲಿ ಊಟ ಮಾಡಿದರೂ ಅದೊಂದು ಟೇಸ್ಟ್ ಸಖತ್ತಾಗಿರುತ್ತೆ. ಇನ್ನು ನೆಕ್ಸ್ಟ್ ಡೇ ಮದರ್ಸ್ ಡೇ ಇತ್ತು. ಸೊ ಆ ವ್ಲಾಗ್ನ, ಅಂದರೆ ಅವ್ನು ನನಗೆ ಸರ್ಪ್ರೈಸ್ ಕೊಟ್ಟಿದ್ದನ್ನು ನಾನು ಎಡಿಟ್ ಮಾಡಿ ಹಾಕಿದ್ದೆ. ತುಂಬ ಖುಷಿಯಾಯಿತು. ಇವನು ಮದರ್ಸ್ ಡೇ, ಫಾದರ್ಸ್ ಡೇ ಪ್ರತಿಯೊಂದಕ್ಕೂ ಏನಾದರೂ ಅವನಿಗೆ ಗೊತ್ತಾಗಬೇಕಲ್ವ, ಎಂಜಾಯ್ ಮಾಡಬೇಕಲ್ವ ಆ ದಿನನ, ಅದಕ್ಕೋಸ್ಕರ ಅವನಿಗೆ ತಿಳಿಸ್ಕೊಡ್ತೇವೆ. ಇನ್ನು ತುಂಬ ಹೊತ್ತು ಡೋರ್ ಹೊರಗಡೆ ನಿಂತು ಕಾಯ್ತಿದ್ರು ನಾನು ಡೋರ್ ಓಪನ್ ಮಾಡ್ತೇನಂತ. ನಾನು ಅದರ ಒಳಗಡೆ ರೂಮಲ್ಲಿದ್ದೆ. ನನಗೂ ತುಂಬ ಸರ್ಪ್ರೈಸ್ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಇವ್ರು ತೊಗೊಂಬರ್ತಾರೆ ಅಂತ. ಸೊ ಲಾಸ್ಟ್ಗೆ ನಾನು ಕೇಳ್ತಾ ಇದ್ದೆ, ಓಕೆ ನನಗೆ ಕೊಟ್ಟಿದ್ದಲ್ವ, ನಾನೇ ತಿಂತೀನಿ ಅಂತ. ಆವಾಗ ಬೇಡ ಅಂತ ಹೇಳ್ತಾ ಇದ್ದ, ಯಾಕಂದರೆ ಡೋನಟ್ ಅಂದರೆ ಅವನಿಗೆ ಸಖತ್ತಾಗಿ ಇಷ್ಟ, ಅದಕ್ಕೋಸ್ಕರ. Everything? Don't ask. I will finish it. Okay?